ಅಮ್ಮ ಅಮ್ಮ ಇಲ್ಲಿ ನೋಡ್ಬಾ. ಏನು ಶಂಕರ ಅಷ್ಟ್ಯಾಕೆ ಜೋರ್ ಕಡ್ಲಿತ್ತಿದಿ, ಏನಾಯ್ತು ಹೇಳು? ಈಕಿ ಯಾರು? ಈಕಿನ ಯಾರು ಕರ್ಕೊಂಡ್ ಬಂದಿ? ಅಮ್ಮ ಈಕಿ ನನ್ನ ಹೆಂಡತಿಳಮ್ಮ, ಲಗ್ನ ಮಾಡ್ಕೊಂಡ್ ಬಂದಿನ. ಏನಂದಿ, ಲಗ್ನ ಮಾಡ್ಕೊಂಡ್ ಬಂದಿದಿ? ಏನ್ರಿ ಇಲ್ಲಿ ಬರ್ರಿ, ನಿಮ್ಮ ಮಗಂದು ಗನಂದಾರಿ ಕೆಲಸ ನೋಡ್ ಬರ್ರಿ.
ಏನ ಸುಶೀಲಾ ಅಷ್ಟೇ ಕರೀಲಿತ್ತಿ ಜೋರು ಜೋರ?
ಇಲ್ಲಿ ನೋಡ್ರಿ ನಿಮ್ಮ ಮಗನ ಅವತಾರ, ಲಗ್ನ ಮಾಡ್ಕೊಂಡ್ ಬಂದಾನಂತ ನಮ್ಗೆ ಹೇಳಾರ್ದೆ ಕೇಳಾರ್ದೆ.
ಏ ಹಿಂಗ್ಯಾಕೆ ಮಾಡಿದೆವು ಸುರೇಶ? ಯಾರೇ ಹೇಳೋರು ಕೇಳೋರು ಅದಾರಿಲ್ಲ ನಿನಗೆ?
ಹಂಗೆ ಕೇಳ್ರಿ ಅವನಿಗೆ, ಯಾಕೋ ನಾಟಕ ಭಾಳ ಹಚ್ಚನ, ಹೆಂಗ್ ಮಾಡ್ಕೊಂಡ್ ಬಂದಿನಿ ಯಾರು ಹೇಳಾರ್ದೆ ಕೇಳಾರ್ದೆ. ಯಾಮ ಅದೊಂದು ದೊಡ್ಡ ಸ್ಟೋರಿ ಅದಾರ, ನಾ ಆಮೇಲೆ ಹೇಳ್ತೀನಿ. ಮೊದಲಿಗೆ ಆರತಿ ಮಾಡಿ ಒಳಗೆ ಕರ್ಕೊ. ನಾಚಿಕಿರ್ಲಾರ್ದವನೇ ಮಾಡೋದೇ ತಪ್ಪು ಮಾಡಿ ಮತ್ತೆ ಆರತಿ ಮಾಡಿ ಒಳಗೆ ಬರೇ ಕರ್ಕೊ ಅಂತ ಹೇಳಿಕತ್ತಿದಿ. ಬಂದಿದ್ದಲ್ಲ ನೀನೇ ಊರ್ಕಿಂತ ಮೊದಲೇ ಒಳಗೆ, ಮತ್ತೇನು ಕರ್ಕೊಂಬಂದದ? ಹೆಂಗೆ ಬಂದಿದಿ ಹಂಗೆ ಹೋಗು ಸೀದಾ, ಈ ಮನೆಗೆ ಇರೋದಿಲ್ಲ ನೀನು ಮುಂದೆ. ಹೇಳ್ರವನಿಗೆ ಸೀದಾ ಇಲ್ಲಿಂದ ಮನೆ ಬಿಟ್ಟು ಹೋಗಂತೇಳಿ, ಇರೋದಿಲ್ಲವ ಈ ಮನೆಗಿನ ಮುಂದೆ.
ಹೋಗಪ್ಪ, ನಿನ್ನೆ ಬ್ಯಾರೆ ಮನೆ ಮಾಡ್ಕೊಂಡು ಇದ್ಬಿಡು. ನಮ್ಮ ಪಸಂದಿಲ್ಲ ಲಗ್ನ ಮಾಡ್ಕೊಂಡು ಬಂದಿದ್ದಿ, ಈ ಮನ್ಯಾಗ ನೀ ಇರೋದಿಲ್ಲ.
ಪಪ್ಪನ ಹೇಳೋದು ಸ್ವಲ್ಪ ಕೇಳ್ರಿ, ಮೊದ್ಲ ಒಳಗೆ ಬರ್ತೀವಿ ಆಮೇಲೆ ಮಾತಾಡೋಣಂತ್ರಿ. ಸರೋಜಾ ಹೋಗು, ಪಪ್ಪ ಮಮ್ಮಿಗೆ ನಮಸ್ಕಾರ ಮಾಡೋಗು. ಹ್ಞೂ ರೀ ಆಯಿತು. ಏ ನಡಿ ನಡಿ ಆ ಕಡೆ, ಏನು ಮಾಡೋದು ಬ್ಯಾಡ ನಡಿ. ಅಯ್ಯೋ ಹಂಗ್ಯಾಕೆ ಮಾಡಿತೀರಿ ನಾಯಿ ಮಾಡ್ದಂಗ? ಸ್ವಲ್ಪ ಸುಮ್ಮಿರು ಸರೋಜಾ, ಇನ್ನ ಈಗಲೇ ಬಂದಿದಿ, ಆಗಲೇ ಶುರು ಹಚ್ಕೋಬೇಡ ನೀ. ನೋಡಿ ಇನ್ನ ಈಗಲೇ ಕಾಲಿಟ್ಟ ಆಗಲೇ ಚಾಲೂ ಮಾಡ್ದೊಳಕಿ. ಸುಶೀಲಾ ಮಾಮಿ ಯಾಕ್ರಿ ಎಷ್ಟು ಗದ್ದಲ ಮಾಡಿತೀರಲ್ರಿ? ಇವ್ರೇ ರೀ ಮಾಡ್ಕೊಂಡ್ ಬಂದಾನಂತ ನೋಡವ ಇವ ಸುಂದ್ರೆ. ಯವ್ವಾ ಯಾಕೋ ಸುರೇಶ ಅಂತ ಪರಿ ಗಡಿಬಿಡಿ ಇತ್ತು? ನಿಮ್ಮ ಪಪ್ಪ ಮಮ್ಮಿ ಹೇಳಿದ್ರೆ ನಿನಗೆ ಮಾಡ್ತಿದ್ದಿಲ್ಲ, ಹಿಂಗ್ಯಾಕ್ ಮಾಡಿದೆವು? ಮೂರ್ನಾಲ್ಕು ವರ್ಷದಿಂದ ನಾನು ಆಕೆಗೆ ಪ್ರೀತಿ ಮಾಡ್ಲಿತ್ತಿದ್ರಿ ಮಾಮಿ. ಈಗ ಅವ್ರ ಮನ್ಯಾಗ ಹುಡುಗಂಗ್ ನೋಡಿ ಲಗ್ನ ಮಾಡಿತ್ತು ರೀ. ಇನ್ನೇನು ನಾಳೆಗೆ ಲಗ್ನ ಅದ ರೀ ಮಾಮಿ, ಇನ್ನೂ ಬಿಟ್ಟಂದ್ರ ಬೇರೆ ಕಡೆ ಹೋಗ್ತಾಳ ಮಾಡ್ಕೊಂಡು ಅಂತ ಹೇಳಿ ಕರ್ಕೊಂಡು ಬಂದೀನಿ ಮಾಮಿ. ಅಯ್ಯೋ ಹಾಳಾದವನೇ, ನಾಲ್ಕು ವರ್ಷದ ನಾನು ಕತ್ತಿ ಕಾಯ್ದಿದ್ದಿ, ಹೇಳಿಕ್ ಬಂದಿಲ್ಲ ನಿನಗ? ಹೇಳ್ಬೇಕಂತ ಅನ್ಕೊಂಡಿದ್ ಮಮ್ಮಿ, ಪ್ರತಿ ಸತಿ ಹೇಳಿಕ್ ಬಂದಾಗೂ ನಿನಗೆ ನೋಡಿದ್ರ ಅಂಜಿಕೆ ಬರ್ಲಿತ್ತಿತ್ತು, ಹಿಂಗಾಗಿ ನಾ ಏನೂ ಹೇಳಿಲ್ಲ ನಿನಗ.
ನನಗರೆ ಒಂದು ಮಾತು ಹೇಳಬೇಕಿಲ್ಲೋ ನೀ? ಹಿಂಗ್ಯಾಕೆ ಮಾಡಿದಿ ಈಗ ಒಮ್ಮಿಲ್ದೊಮ್ಮಿಲೆ?
ಆಯ್ತು ಬಿಡು ಪಪ್ಪ, ನನ್ನಿಂತ ತಪ್ಪಾಗೈತಪ್ಪ, ಸಾರಿ, ಇನ್ನೊಮ್ಮೆ ಹಿಂಗೆಲ್ಲ ಮಾಡಂಗಿಲ್ಲ.
ಮುಚ್ಚಬೇಡೆ, ಇನ್ನೂ ಮಾಡಂಗಿಲ್ಲ ಇಲ್ಲಿಕೆ ಮತ್ತೊಂದು ಲಗ್ನ ಮಾಡ್ಕೊಂಬರ್ಬೇಕಂದಿದ್ದೇನು?
ನೋಡ್ರಲ್ಲ ಮತ್ತೆ ಹಂಗಂತಾನೆ, ಇನ್ನೊಮ್ಮೆ ಮಾಡಂಗಿಲ್ಲ ಅಂತೇಳಿ. ಇಲ್ಲಿ ಬಿಡ್ರಿ ಮಾಮಿ, ಅದು ದಾಗ್ಯತಿ, ಒಳಗೆ ಕರ್ಕೋರಿ. ಬಾರವ ವೀಣಾ, ನೀನೇ ಸ್ವಲ್ಪ ಮುಂದಕ್ಕೆ ಬಂದು ಆರತಿ ಮಾಡು. ಬರ್ರಿ ಮಾಮಿ, ನೀವು ಮುಂದಕ್ಕೆ ಬರ್ರಿ, ಮಾಡ ಆರತಿ. ಸರಿಂದ್ರು ಸುರೇಶ, ನೀ ಹೆಂಡತಿ ಕರ್ಕೊಂಡು ಎಷ್ಟು ದೂರ ಅಂತ ಹುಡುಕಿ. ಸರೋಜ ಬಾ ಈ ಕಡೆ ಕಡೆ. ನೋಡು ಎಷ್ಟು ಪಟ್ಟನೆ ಬಂದಿಂದಿರ್ತ.
ಈಗ ಆರತಿ ಮಾಡಿ ಮೊದಲು, ಜಗಳ ಆಮೇಲೆ ಆಡಕಂತಿ.
ಮಾಡ ವೀಣಾ ನೀನೇ, ನಾ ಏನು ಮಾರಿ ಕೆಡ್ಸ್ಕೊಂಡು ಆರತಿ ಮಾಡೋದು ಬೇಡ. ಹೆಂಗಾರೆ ಆಗೋಲ್ದಕ್ ಚಂದ ಆದ್ರ ಸಾಕಾಗ್ಯದ. ಇಲ್ಲಿ ತಗೋರಿ ಮಾಮಿ, ಏನಾಗಲ್ಲ. ಬಾಪ ಸುರೇಶ, ಮನೆಗೆ ಎಲ್ಲರೂ ದೊಡ್ಡವರಿಗೆ ನಮಸ್ಕಾರ ಮಾಡ್ರಿ ಇಬ್ರು. ಇದೇನವ ತಾಯಿ ಇವ್ರು ನಮಸ್ಕಾರ ಮಾಡೋ ರೀತಿ?
ಹಿಂಗ್ಯಾಕೋ ಸುರೇಶ ಹುಚ್ಚುಕೊಳಂಗ ಹಾವಿನ ಹಂಗೆ ಕೊಳಾಲಿಗತ್ತೀರಿ ಇಬ್ರು. ನಮಸ್ಕಾರ ಮಾಡ್ರಿ ಚಂದ. ಸಾಕ್ ಸಾಕ್ ಹೇಳ್ರಿ. ನಡ್ರಿ ನಡ್ರಿ ಒಳ ನಡ್ರಿ ಇಬ್ರು. ಅದೇ ಯಾಕಡೆ ನಿಂತು ನೋಡಿ ಯಾಕಡೆ ನೋಡ್ಕೋತ ಕರ್ಕೊಂಡು ನಡಿ ರಕೊಳಕ. ಏನ್ ನೋಡ್ಲಿಕತ್ತಿದೆ ಸರೋಜ ಆ ಕಡೆ? ಏನಿಲ್ರಿ ಏನಿಲ್ರಿ, ನಡಿವಾ ನಡಿ. ಹಾ ರೀ. ಇದೇನ್ರಿ ಸುಶೀಲಾ ಮಾಮಿ ನೀವು ಸೊಸೆದು ನಮಸ್ಕಾರ ಮಾಡೋದ ರೀತಿ? ಬಂದು ಕಾಲಿಟ್ಟಾಳ ಯವ್ವ ತಾಯಿ, ಇನ್ನ ಏನೇನದಾನೋ ಈ ಮನ್ಯಾಗ.
ಸೊರುನೇ ಆಯ್ತಲ್ಲೋಪ, ಬಂದು ಕಾಲಿಡುತ್ತಲೇನೆ ಇಬ್ಬರದು.
ಹಾ ಮುಗ್ದದ ಈಗ ನಿಮ್ ಕೆಲಸ, ನಡ್ರಿ ನೀವು ಹೊರಗೆ.
ಆಯ್ತು ಆಯ್ತವ, ಹೋಗ್ತೀನಿ. ಒಂದು ಕಪ್ ಚಹಾ ಕೊಟ್ಬಿಡು.
ಏ ಇಪ್ಪತ್ನಾಲ್ಕು ತಾಸು ಚಾದೆ ಹತ್ತಿರ್ತದ ನೋಡಿ ಅವ್ರಿಗರೆ. ನಾನು ಹೋಗಿ ಬರ್ಲಿ ರೀ ಮಾಮಿ ಮತ್ತ? ಹೋಗ್ ಬಾವಾ, ಓಣಗಿನ ಯಾರಿಗೂ ಈ ಸುದ್ದಿ ಹೇಳಲಿಕ್ಕೆ ಹೋಗ್ಬೇಡ. ಆಯ್ತಾಯ್ತು ತೋರಿ ಮಾಮಿ, ಹೇಳಂಗಿಲ್ರಿ. ಹ್ಮ್ ಈ ವೀಣಾ ಮೊದ್ಲೇ ಬಾಯಿ ಬಡಿ ಕೇಳ, ಈಕಿನ ಇಂಥ ಹೊತ್ತಿಗೆ ಬರ್ಬೇಕಾಗಿತ್ತೇನು? ಎಷ್ಟೇ ಹೇಳ್ತಾಳೋ ಈ ಓಣ್ಯಾಗ ಎಲ್ಲರಿಗೆ ಈಕಿ ನಮಸ್ಕಾರ ಮಾಡೋದ ರೀತಿ ರಿವಾಜ. ತಾಯಿ ಮಾರಿ ಕೆಡ್ಸಿಟ್ಬಿಟ್ಲಿಕ್ಕಿ ಓಣ್ಯಾಗ ನಂದು.
ಇನ್ನ ಈಗರೇ ಬಂದಾಳ, ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದ ಆಕಿಗೆ, ಸ್ವಲ್ಪ ಟೈಮ್ ಕೊಡು.
ಯಪ್ಪ, ನೀವು ನನಗೆ ಉಪದೇಶ ಚಾಲು ಮಾಡಬೇಡ್ರಿ, ಈಗ ಆಗಿದ್ದೆ ನನ್ನ ತಲೆ ಕೆಟ್ಟ ಹೋಗ್ಯದ.
ಆಯ್ತು ಆಯಿತು, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಹಾಗಂದ್ರೆ.
ಹ್ಮ್ ಹೋಗ್ ಬರ್ರಿ, ಇನ್ನ ಯಾರಿಗೂ ಈ ವಿಚಾರ ಹೇಳಿಕ್ ಹೋಗ್ಬೇಡ್ರಿ.
ಆಯ್ತು ಆಯ್ತು ತಗೋ.
ಏ ಪೋರಿ, ಏ ಪೋರಿ, ಸುರೇಶ ಕಳ್ಸಕ್ಕಿ ಈ ಕಡೆ ಹೊರಗ. ಹಾ ರೀ ಅತ್ತಿ ಬಂದ್ರಿ. ಏನು ಹೇಳ್ರಿ? ಏನಂದೆ ನಿನ್ನ ಹೆಸರ? ಸರೋಜ ಅದ ರೀ ಆಂಟಿ. ಏನಂದಿ ಆಂಟಿ ಇದ್ದಿನ? ಏ ಇಲ್ಲ ಇಲ್ರಿ ಅತ್ತಿ, ಬೈ ಮಿಸ್ಟೇಕ್ ಆಯ್ತ್ರಿ, ಆಂಟಿ ಅಲ್ರಿ ಅತ್ತಿ ಅತ್ತಿ. ಏನು ಹೇಳ್ರಿ? ಎಲ್ಲ ಕೆಲಸ ಮಾಡ್ಲಿಕ್ಕೆ ಬರ್ತದ ನಿನಗ? ಹ್ಞೂ ರೀ ಅತ್ತಿ, ಸ್ವಲ್ಪ ಸ್ವಲ್ಪ ಬರ್ತದ್ರಿ, ಎಲ್ಲ ಕಲ್ಕೊಂತ ಹೋಗ್ತೀನಿ ರೀ. ಸ್ವಲ್ಪ ಸ್ವಲ್ಪ ಬರ್ತದಂದ್ರ ಕಸ ಬಳಿಲಿಕ್ಕೆ ಬರ್ತದಿಲ್ಲ, ತಳಿ ರಂಗೋಲಿ ಬರ್ತದಿಲ್ಲ ನಿನಗ? ಹ್ಞೂ ರೀ ಅತ್ತಿ ಬರ್ತದ್ರಿ. ಹಾ ಹೊಸ ಮನೆ ಕಸ ಬಳ್ಕೊಂಬ, ಅಷ್ಟರದಾಗೇನ ಅಡಿಗೆ ಮಾಡ್ತೀನಿ. ಆಯ್ತ್ರಿ ಅತ್ತಿ. ಅಲ್ಲದ ನೋಡ್ ಬಾರಿಗೆ ಮೂಲ್ಯಾಕ ತಗೋ ಬಳಿ ಹೊಸ ಮನಿ. ಇಕ್ಕಿ ಅಂತ ಅತ್ತಿಯಲ್ಲ, ಇನ್ನ ಇವತ್ತರ ಕಾಲಿಟ್ಟಿನಿ, ಆಗಲೇ ಚಾಲನೆ ಮಾಡ್ಯಾಳ. ಕೆಲಸ ಬರ್ತದಿಲ್ಲ, ಕಸ ಬರ್ತದಿಲ್ಲ, ಅದು ಬರ್ತದಿಲ್ಲ, ಇದು ಬರ್ತದಿಲ್ಲ. ಮುಂದೆ ಹೋಗ್ಕೋತ ಹೋಗೋದು ಗೊತ್ತಾತದ ಸೊಸಿ ಮಹಿಮಾ ಏನದ ಅಂತ ಹೇಳಿವ್ರಿ. ಹ್ಞೂ ಕಸ ಬಳಿ ಅಂತ ಹೇಳ ಬಳದ್ ಬಿಡ್ತೀನಿ ಆ ಕಡೆ ಬರ ಬರ. ಇದು ಬಾರಿಗೆ ನೋಡಿ ಎಷ್ಟು ಮಂಡದ ನಮ್ಮ ಅತ್ತಿ ಅಪ್ಪೇನೆ. ಏ ಈಕಿ ನೋಡಿ ಎಷ್ಟು ಮೈಗೆ ಬಂದು ಕಸ ಬಳಿಲಿಗತ್ತ. ಸ್ವಲ್ಪ ಬೆನ್ನರ ಬಗಸ ನಮ್ಮ ತಾಯಿ, ಕಸ ಹೆಂಗೆ ಹೋಗ್ಬೇಕು? ಬಾರಿಗೆ ತೊಗೊಂಡು ಬಳದ್ರೆ ಕಸ ಹೋಗ್ತದ್ರಿ ಅತ್ತಿ, ಬೆನ್ ಬಗಸರ್ ಹೋಗಂಗಿಲ್ರಿ. ನಿನ್ ಮಾತ ನಂದು ಮುಂದೆ ತೋರಿಸ್ಬೇಡವಾ ತಂಗಿ. ಸ್ವಚ್ಛ ಎಲ್ಲ ಕಡೆಯಿಂದ ಕಸ ಬಳಿ, ಎಲ್ಲರೇ ಕಸ ಕಂಡಿತ್ತು ಅಂತಂದ್ರ ಇನ್ನೊಂದು ಸತಿ ಬಳಿಲಿಕ್ಕೆ ಹಸ್ತಿ ನೋಡು. ಆಯ್ತು ರೀ ಅತ್ತಿ, ಬಳಿತೀನಿ ರೀ. ಹ್ಞೂ ಮುಗುಸ್ ಬೊಗಸ್ ಜಲ್ದಿ ಜಲ್ದಿ, ಅಡಿಗೆ ಆಗ್ಲಿಕ್ಕೆ ಬಂದದ. ಹ್ಞೂ ರೀ. ಒಂದು ಸರ್ತಿ ಕಸ ಬಳಿಯೋದ ಹರಣದ ಅಂತದಾಗ ಎರಡೆರಡು ಸರ್ತಿ ಮೂರು ಮೂರು ಸರ್ತಿ ಬಳಿಬೇಕಂತ. ಹ್ಞೂ ಆಯ್ತೇನು ಕಸ ಬಳಿಯೋದು? ಹ್ಞೂ ರೀ ಅತ್ತಿ, ಆಯ್ತು ಕಸ ಬಳಿಯೋದು. ಬಾರ್ಗೆಲ್ಲಿ ಇಟ್ಟಿದ್ ಮತ್ತೆ ಮೂಲೆ ಕಾಣಿಸಲೇ ಆಗ್ಯದ. ಹ್ಞೂ ರೀ ಅತ್ತಿ, ಅಲ್ಲಿ ಟೇಬಲ್ ಮೇಲೆ ಇಟ್ಟಿ ನೋಡ್ರಿ. ಅಲ್ಲ ನೀನವ ಇದು ನಡಿ ಮನೆಗೆ ಯಾರೇ ಬಾರ್ಗೆ ಇಡ್ತಾರೇನು? ಇದೇ ಕಳ್ಸ್ಯಾರ ನಿಮ್ಮ ಮನ್ಯಾಗ? ನೋಡ್ರಿ ಅತ್ತಿ, ನಾ ಇನ್ನ ಈಗಲೇ ಬಂದಿನ, ಆಗಲೇ ನೀವು ಚಾಲೂ ಮಾಡಬೇಡ್ರಿ. ನಮ್ಮ ಮನೆಗೆ ಯಾಕೆ ಇಂಥವ್ರೆ ಹೇಳ್ಕೊಡ್ತಾರ? ನಮ್ಮ ಮನೆ ನಂಗೆ ಕೆಲ್ಸಕ್ಕೆ ಹಚ್ಚಿಲ್ರಿ, ರಾಣಿ ಹೆಂಗೆ ಬೆಳೆಸ್ಯಾರಿ. ಹ್ಞೂ ನಮ್ಮ ಮನೆಗೆ ಬಂದು ಪಾಪ ಕೆಲ್ಸದಕ್ಕೆ ಆಗಿದ್ ನೋಡಿ.
ಮತ್ತೇನ್ರಿ ಅತ್ತಿ, ಬಂದಿಡ್ದು ಕೆಲಸನೇ ಚಾಲು ಆಗೈತಲ್ರಿ. ಅಂತ ದಿನ ಏನು ಕೆಲಸ ಮಾಡಿಲ್ಲವಾ ತಂಗಿನಿ, ಎಲ್ಲ ಆರಾಮ ಆಯ್ತಾಗದ ಈ ಮನ್ಯಾಗ. ಈ ಮನೆಗೇನು ಬಾಂಡೆ ತೊಳೆಯೋರ, ಬಟ್ಟಿಗೆ ವಾಷಿಂಗ್ ಮಷಿನ್ ಅದ. ಮುಂಜಾನೆ ಇಷ್ಟು ಅಡುಗೆ ಮಾಡೋದು, ಕಸ ಬಳದು ಮನೆ ಒರ್ಸೋದು, ಇಷ್ಟೇ ಇರ್ತದ ಕೆಲಸ. ನಮ್ಮ ಮನ್ಯಾಗ ಏನು ಕೆಲಸ ಇರಂಗಿಲ್ಲ. ಅದು ಇಷ್ಟೇ ಏನ್ರಿ ಅತ್ತಿ ಕೆಲಸ? ನಾ ಹೇಳ್ತೀನಿ ನೋಡ್ರಿ ಏನೇನು ಇರ್ತದೆ ಅಂತ ಹೇಳಿ. ಮುಂಜಾನೆ ಕಸ ಬಳಿಬೇಕ್ರಿ ಅತ್ತಿ, ತಳಿ ರಂಗೋಲಿ ಮಾಡ್ಬೇಕ್ರಿ, ಒಳಗೆ ಬರ್ಬೇಕ್ರಿ, ಎಲ್ಲರಿಗೆ ಚಾ ಮಾಡಿ ಕೊಡ್ಬೇಕ್ರಿ. ಅದು ಮುಗಿತನದ್ರಾಗ ನಾಷ್ಟಕ್ಕೆ ಚಾಲು ಮಾಡ್ಬೇಕ್ರಿ ಅತ್ತಿ. ಎಲ್ಲರಿಗೆ ಕೈಯಾಗ ಕೈಯಾಗ ತಂದು ನಾಷ್ಟ ಕೊಡಬೇಕು. ಅದು ಹೋಗೋಣ ಅಡುಗೆ ಚಾಲು ಮಾಡ್ಬೇಕ್ರಿ. ಅಡುಗೆ ಮುಗಿದ ಮೇಲೆ ಕಸ ಬಳ್ದು ಅಷ್ಟು ಮನೆ ಒರೆಸ್ಬೇಕ್ರಿ, ಗ್ಯಾಸ್ ತೊಳಿಬೇಕ್ರಿ. ಬಾಂಡೆ ಹಾಕಿ ಬರೀ ಬಾಂಡೆ ತೊಳೆದಿಟ್ಟು ಹೋಗ್ತಾಳ್ರಿ, ಆಕಿನ ಜಾಗಿ ಹಾಕ್ತಾಳೇನ್ರಿ, ಅದನ್ನ ಹಾಕ್ಬೇಕ್ರಿ. ಮತ್ತು ನಾಲ್ಕು ಗಂಟೆ ಆಗಂಗಿಲ್ಲ ಚಾ ಮಾಡ್ಬೇಕ್ರಿ. ನಾಲ್ಕಕ್ಕ ಮತ್ತೊಮ್ಮೆ ಕಸ ಬಳಿಬೇಕ್ರಿ. ಹಿಂಗೆ ಮೊಬೈಲ್ ನೋಡ್ಕೋತ ಕೂತಾಗೆ ಸಂಜೆನೇ ಆಗ್ಬಿಟ್ಟಿರ್ತದೆ ರೀ. ಮತ್ತು ಸಂಜೆಗೆ ಎದ್ದು ಅಡ್ಗೆ ಮಾಡೋದ್ರಿ, ಮತ್ತು ಊಟ ಮಾಡೋದ್ರಿ, ಮತ್ತು ಮಲ್ಕೊಂಡ್ಬಿಡೋದ್ರಿ. ಮತ್ತು ಬೆಳಗಾದ್ರೂಪಾಯಿ ಇದೇ ಕೆಲಸ ಚಾಲು ಇರ್ತದ್ರಿ. ಇನ್ನೇನು ಇನ್ನ ಅಂತ ಪರಿ ಕೆಲಸ ಮಾಡ್ಲಿತ್ತಿಲ್ಲವಾ? ನಮ್ಮ ಕಾಲಕ್ಕೆ ಇನ್ನ ಭಾಳ ಇತ್ತು ಕೆಲಸ, ಈಗಿನವ್ರಿಗೆ ಏನು ಅಷ್ಟು ಕೆಲಸ ಇಲ್ಲ. ಹೋಗು, ಇರ್ಲಾಕ ಒಂದು ಕಪ್ ಚಹಾ ಮಾಡ್ಕೊಂಬಾ. ಹ್ಞೂ ಆಯ್ತು ರೀ ಅತಿ, ಮಾಡ್ಕೊಂಡು ಬರ್ತೀನಿ ರೀ. ಚಂದ ಆಯ್ತು ನೋಡಪ್ಪ, ಸಸಿ ಒಬ್ಬಕ್ ಬಂದಳು, ಕೈಯಾಗ ಕೈಯಾಗ ಮಾಡಿಸ್ಕೊಲಿಕ್ಕೆ ಆರಾಮ ಆಯ್ತು ನೋಡಿ ಈಗ ನನಗೆ. ಆಯ್ತಿಲ್ಲೋ ಚಾ, ಜಲ್ದಿ ತಗೊಂಡ್ ಬಾ. ತಗೋರಿ ಅತ್ತಿ, ಮಾಡ್ಕೊಂಡು ಬಂದಿ ನೋಡ್ರಿ ಚಾ. ಇದೇನ್ ಕಮ್ಮ ಸುಡುಗಾಡ್ ಚಾ ಮಾಡಿದ್ಯಾ ತಾಯಿ, ಬಿಸಿ ನೀರಾಗ್ಯದಲ್ಲಿದು. ಸುಮ್ಮನೆ ಮಾಡಿದ್ ಕುಡಿಯೋದು ಬಿಟ್ಟು ಮತ್ತೆ ಅದು ಮಾಡಿದ್ ಇದು ಮಾಡಿದ ಅಂತ ನನಗೆ ಬೈತೀರಿ. ಕೋರ್ಸ್ ಮಾಡೋದಲ್ದೆ ಮತ್ತೆ ನಿಮ್ಮ ಕೈಲಿ ಅನ್ಸ್ಕೋಬೇಕೇನ? ಏನು ನನಗೆ ಎದುರೆದುರು ಮಾತಾಡ್ತಿ ಸುರೇಶ? ಏ ಸುರೇಶ, ಏನಾಯ್ತಮ್ಮ ಎಂತ ಪರಿ ಜೋರ್ ಕರ್ಲಿಕತ್ತಿದಲ್ಲ? ನಾ ಬಾತ್ರೂಮ್ನಾಗ ಕೂತಿದ್ದ, ಒಂದೇ ಹಾರ್ಕಿಲೆ ಎದ್ದು ಬಂದ್ ನೋಡು. ಬಾಪ ನಿನ್ ಹೆಂಡತಿ ನೋಡು, ಆಗಲೇ ಎದುರೆದುರು ಮಾತಾಡಿ ಚಾಲು ಮಾಡ್ಯಾಳ. ನಾ ಏನ್ ಅಂತದ್ ಮಾತಾಡ್ಬೇಡ ಮಾತಾಡೀನಿ, ಕೈಯಾಗ ಚಾ ತಂದು ಕೊಟ್ಟಿನಿ, ಸುಮ್ಮನೆ ಕುಡೋದ್ ಬಿಟ್ಟದು ಬಿಸಿನೀರಾಗ್ಯದ ತಣ್ಣೀರಾಗ್ಯದ ಅಂತ ಹೆಸರಿಟ್ಟ ಸಿಟ್ಟು ಬರಂಗಿಲ್ಲ ಏನ್ ಮತ್ತ? ಏ ಸರೋಜ, ಹಿಂಗ್ಯಾಕ ಅಮ್ಮ ಹಿಂಗ್ ಮಾತಾಡ್ಲಿಕತ್ತಿದಿ? ಇದು ನೋಡ್ ಹೆಂಡತಿ ಗುಲಾಮ, ಆಕಿಗೆ ಅಂಜಿಸ್ಲಿಕ್ನು ಬರಲ್ಲ. ಇದಕ್ಕೆ ಅಂಜಿಸ್ಲಿಕ್ನು ಬರಲ್ಲ ಸುರೇಶ ನಿನಗ? ಎಷ್ಟು ಅವಕಾಶ ಮಾತಾಡ್ಲಿಕತ್ತಿದ್ದದು? ಯವ್ವ, ನಮ್ಮ ಧನಿನೂ ಇಷ್ಟೇ ಅದಾರವ, ಏನಾಗ್ಯದ ಹೇಳಿ ಈಗ. ಅಲ್ಲ, ನಿಮ್ಮಮ್ಮ ಚಾ ಕೇಳಿದ್ರು ತಂದು ಕೊಟ್ಟೆ, ಅದು ಹೆಂಗಾಗ್ಯದ ಅಂತೇಳಿ ನನಗೆ ರುಚಿ ಗೊತ್ತಿರ್ತದ. ಅದು ಬಿಸಿನೀರಾಗ್ಯದ ತಣ್ಣೀರಾಗ್ಯದ ಅಂತ ಹೆಸರಿಡ್ಲಿಕತ್ತಾರ, ಸಿಟ್ಟು ಬರಂಗಿಲ್ಲ ನನಗ? ಚಂದಾಗಿಲ್ಲ ಚಂದಾಗಿಲ್ಲ ಅಂತ ಹೇಳಿ ನೀ ಬಿಸಿನೀರಾಗ್ಯದ ತಣ್ಣೀರಾಗ್ಯದ ಅಂತಂದ್ರೆ ಏನು ಹೇಳ್ತಾರೆ ನೀನು? ಎಲ್ಲ ಅಲ್ಲಿ ಕಲ್ತು ಬರ್ಲಿಕ್ಕೆ ಬರಲ್ಲ, ಇಲ್ಲಿ ಅತ್ತಿ ಮನೆಗೆ ಬಂದು ಕಲಿತೀನಿ ಅಂದ್ರೆ ಹಿಂಗೆ ಆಗ್ತಾವ ಮತ್ತೆ. ಹೋಗೋ ಇವನ ಚಾಲು ಆಯ್ತಪ್ಪ ಇವ್ರಿಬ್ಬರದು. ನಾ ನಮ್ಮ ಮನ್ಯಾಗ ಏನೂ ಕಲ್ತಿಲ್ಲ ನೋಡ್ರಿ, ಇಲ್ಲೇ ಕಲಿಬೇಕಂತ ವಿಚಾರ ಮಾಡೀನಿ. ಮಾಡಂದ್ರ ಮಾಡ್ತೀನಿ, ವಲ್ಲಂದ್ರ ಇಲ್ಲ ರೀ. ವಲ್ಲಂದ್ರ ಇಲ್ಲಂದ್ರೆ ಯಾರು ಕೇಳೋರ ಇಲ್ಲಿ ನಿನಗ? ನಾ ಏನು ಅಡಿಗೆ ಮಾಡಕ್ಕೆ ಇಲ್ಲ ಏನಿಲ್ಲ, ದಿನ ನಾ ಹಿಡ್ದು ನಿಂತೆ ಅದ ಎಲ್ಲ ಪಾಳಿ. ನಾ ಏನು ಮಾಡ್ತೀನಿ ಕರೆ, ಮಾಡಿದ ಹೆಸರು ಗಿಸ್ರಿಟ್ರೆ ನಾ ಸನಿನೂ ಹೋಗಂಗಿಲ್ಲ. ಚಂದಾಗಿಲ್ಲ ಅಂದ್ರೆ ನಾ ಹೆಸರು ಇಡಾಕನೆ ನೋಡ್ತಂಗಿ ಹಿಂಗೆ ಹಂಗೆ ತಂದ್ರೆ ನಾ ಸೀದಾ ಝೊಮ್ಯಾಟೋದೊಂದು ಆರ್ಡ್ರ್ ಮಾಡಿ ತರ್ಸ್ಕೊಂಡು ತಿಂತೀನಿ, ನೀವು ನೀವು ಮಾಡ್ಕೊಂಡು ತಿನ್ರಿ. ಜೊಮ್ಟೊ ಜೊಮ್ಟೊ ಅಂದ್ರೆ ಏನು? ನಿಮ್ಮ ಮನೆ ಮಾಡಕ್ಕಿನ ಹೆಸರು ಏನದು? ಅಮ್ಮ ಜೊಮ್ಟೊ ಅಲ್ಲದು, ಝೊಮ್ಯಾಟೊ. ಜೊಮ್ಟೆನೋ ಜೊಮ್ಟೆನೋ ಏನು ಹಂಗಂದ್ರದು? ಆಯ್ತು ನೋಡಿ, ಹೈರಾಣ ಅದ ಇವ್ರ ಸಂಗತ. ಝೊಮ್ಯಾಟೊ ಅಂದ್ರೆ ಅದ್ರಾಗ ಅಡಿಗೆ ರೆಡಿ ಮಾಡಿದೇ ಇರ್ತದಮ್ಮ, ಆರ್ಡ್ರ್ ಮಾಡಬೇಕು, ರೊಕ್ಕ ಕೊಟ್ರೆ ತಂದು ಕೊಡ್ತಾರ ನಮಗೆ. ಯವ್ವ ಆಯ್ತು ನಡಿ, ಇಕ್ಕಿ ಮಾರೇ ಬಿಡ್ತಾಳ ನಮಗೆ.
ಎಲ್ಲಿ ಬಿಡಮ್ಮ, ಸ್ವಲ್ಪ ದಿನ ತಾಳ್ಕೊಂಡು ಹೋಗು. ಆಕಿ ಏನು ಕಲ್ತಿಲ್ಲ ಅವ್ರ ಮನ್ಯಾಗ, ಇಲ್ಲಿ ಬಂದು ಕಲೀಲಿಕತ್ತಾಳ, ಸ್ವಲ್ಪ ಅಡ್ಜಸ್ಟ್ ಆಗಮ್ಮ ನೀನೇ. ಆಗಳೇನೆ ಶುರು ಮಾಡ್ದಿ ಹೆಂಡತಿ ಪರ ವಹಿಸ್ಕೊಂಡು ಮಾತಾಡ್ಲಿಕ್ಕಿ, ಏನ ನಿನ್ನೆರೆ ಬಂದಾಳು ಆಕಿ. ಹಂಗಲ್ಲಮ್ಮ, ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊನಿ. ಆಯ್ತಾಯ್ತು ತಗೋ, ನಂದು ವ್ಯಾಲ್ಯೂವಿನ್ನ ಈ ಮನೆ ಕಡೆ ಮಕೋತ ಬರ್ತದ. ಆಯ್ತು ಬಿಡವ, ನಿನ್ನ ಸಂಗತಿ ಏನು ಮಾತಾಡೋದದ. ಈ ಜೊಮ್ಟೊ ಅಂದ್ರೆ ಏನು? ನನಗೂ ಮೊದ್ಲೇ ಗೊತ್ತಿತ್ತಂದ್ರೆ ನಾನು ಆರ್ಡ್ರ್ ಮಾಡಿ ತರ್ಸ್ಕೊತಿದ್ನು. ಸುಮ್ಮನೆ ದಿನ ಅಡಿಗೆ ಮಾಡ್ಕೊತ ಕೂತಿದ್ದು ಹುಚ್ಚರಪ್ಲೆ. ನೆಕ್ಸ್ಟ್ ಎಪಿಸೋಡ್ ಆದಷ್ಟು ಜಲ್ದಿ ತೊಗೊಂಡ್ ಬರ್ತೀವಿ ಪಾರ್ಟ್ ಟು. ಈಗ ನೋಡಿರೋ ವಿಡಿಯೋ ಹೆಂಗದ ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗೆ ಮುಂದಿನ ವಿಡಿಯೋಗಳು ನೋಡಿ ನಮಗೆ ಬೆಳೆಸ್ರಿ. ನಮಸ್ಕಾರ ರೀಪ.